ಈ ಹುಚ್ಚುತನ ಅನ್ನೋದು ಹೆಂಗೆ ಬರೋದು? ಈಗ ಅವರು ನಾರ್ಮಲ್ ಪರ್ಸನ್ ತರಾನೇ ಇರ್ತಾರೆ. ಕೆಲವರು ಹೇಳ್ತಾರೆ ಲವ್ ಫೇಲ್ಯೂರ್ ಆಯ್ತಂತೆ ಅದಕ್ಕೆ ಹುಚ್ಚ ಆದ, ಸಿನಿಮಾಗಳಲ್ಲಿ ನಾವು ನೋಡಿದೀವಿ.
ಹೌದು
ಅವರು ಅವ್ರ ಲೈಫ್ ಸ್ಟೈಲೇ ಚೇಂಜ್ ಆಗ್ಬಿಡುತ್ತೆ, ಯಾರೂ ಇಲ್ಲ ಅನ್ಕೊಂತಾರೆ, ಬೀದಿಲಿ ಮಲ್ಕೊಂಡಿರ್ತಾರೆ.
ಹೌದು
ಈ ಹುಚ್ಚರ ಬಗ್ಗೆನೇ ಹೇಳ್ಬಿಡಿ ಅಂತ. ಅಂದ್ರೆ ಸರಿ ಅವ್ರನ್ನು ಕೂಡ ಸರಿ ಮಾಡೋಕ್ ಆಗುತ್ತ ನಾವು, ಮತ್ತೆ ಅದ್ ಯಾಕೆ ಆ ತರ ಆಗ್ತಾರೆ ಜನಗಳು ಅನ್ನೋದು.
ಸರಿ ಮಾಡ್ಬೋದಾ? ಓಕೆ. ನೀವು ಹುಚ್ಚರನ್ನೆಲ್ಲ ಕೆಟಗರೈಸ್ ಮಾಡಿದ್ರೆ ಒಂದು ಸೆಗ್ಮೆಂಟಲ್ಲಿ ಸಿಗ್ತಾರೆ ನಿಮಗೆ.
ಹ್ಮ್ ಓಕೆ.
ತುಂಬ ಊಟ ಮಾಡೋ ಹುಚ್ಚರು ಸಿಗ್ತಾರೆ, ದುಡ್ಡು ಕೇಳೋ ಹುಚ್ಚರು ಸಿಗ್ತಾರೆ, ಏನೇನೋ ಓದಿ ಏನೇನೋ ಹೇಳಿ ದೊಡ್ಡ ದೊಡ್ಡದು ಮಾತಾಡ್ತಕ್ಕಂಥ ಹುಚ್ಚರು ಸಿಗ್ತಾರೆ.
ಹಾಂ ಹ್ಮ್ ಹ್ಮ್
ನೀವು ಹೇಳ್ದಂಗೆ ಲವ್ ಫೇಲ್ಯೂರ್ ಆಗಿ ಹುಚ್ಚರಾಗಿರೋರು ಸಿಗ್ತಾರೆ.
ಹ್ಮ್ ಹ್ಮ್
ಸೊ ಯಾವ ಚಕ್ರದಲ್ಲಿ ಬ್ಲಾಕೇಜಸ್ ಇರುತ್ತೆ ಅಥವಾ ಯಾವ ಚಕ್ರ ಫುಲ್ಫಿಲ್ ಆಗಿರಲ್ಲ, ಅದು ಡೈರೆಕ್ಟಾಗಿ ಅವರ ದೇಹ ಮತ್ತು ಮನಸ್ಸು ನ ಸಪ್ರೇಟ್ ಮಾಡಾಕತ್ತೆ.
ಓಕೆ ಓಕೆ ಹಾಂ ಹಾಂ
ನಾನೊಬ್ಬನ ಹುಡುಗನ ನೋಡಿದ್ದೆ, ರ್ಯಾಂಕ್ ಸ್ಟೂಡೆಂಟ್ ಮ್ಯಾಥಮೆಟಿಕ್ಸಲ್ಲಿ, ಯಾವ ಲೆಕ್ಕ ಕೊಟ್ಟರು ಮಾಡ್ತಾನೆ.
ಹ್ಞೂ ಹ್ಞೂ
ಅವನ ಪೆನ್ ಹಿಡ್ಕೊಳ್ಳೋದು, ಫಿಲ್ಮ್ ಪೋಸ್ಟರ್ ಮೇಲೆಲ್ಲ ಲೆಕ್ಕ ಬಿಡಿಸೋದು.
ಏನು ಟ್ಯಾಬ್ಲೆಟ್ಸ್ ಕೊಡ್ತಾರೆ ಅವರು?
ಅದೇ ಅವ್ರು ನಿದ್ದೆ ಮಾಡಲಿ, ಅಗ್ರೆಷನ್ ಕಡಿಮೆ ಮಾಡಲಿ, ಆ ಥರದ್ದೆಲ್ಲ ಕೊಟ್ಟು ಅವ್ರನ್ನ ಕಂಟ್ರೋಲ್ ಮಾಡೋಕ್ಕೆ ಟ್ರೈ ಮಾಡೋದು, ಅವ್ರಿಗೆ ಟ್ರೈನ್ ಮಾಡೋಕ್ಕೆ ಟ್ರೈ ಮಾಡೋದು.
ಆ ಥರ ಪರ್ಪಸ್ಸಿಗೆ ಕೊಡ್ತಾರೆ. ಹ್ಞೂ
ಬಟ್ ಪ್ರಾಕ್ಟಿಕಲಿ ಅದು ವರ್ಕ್ ಆಗಲ್ಲ.
ಓಕೆ ಓಕೆ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾವೆಲ್ಲ ರೋಡ್ಗಳಲ್ಲಿ ಹೋಗ್ತಿರ್ಬೇಕಾದ್ರೆ ಅಥವಾ ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಅಥವಾ ನಮ್ಮ ಹಳ್ಳಿಯ ಬೀದಿಗಳಲ್ಲೂ ಕೂಡ ನಾನು ಕೆಲವೊಂದು ವ್ಯಕ್ತಿಗಳನ್ನು ನೋಡಿದ್ದೀನಿ. ಹುಚ್ಚರ ಥರ ಬಿದ್ಕೊಂಡಿರ್ತಾರೆ, ಉದ್ದಗಡ್ಡ ಬಿಟ್ಕೊಂಡಿರ್ತಾರೆ, ಸ್ನಾನ ಮಾಡಿರಲ್ಲ, ಹುಚ್ಚರ ಥರ ಅಲ್ಲ, ಕೆಲವೊಬ್ರು ಹುಚ್ಚರೇ ಆಗಿರ್ತಾರೆ, ಹೆಂಗೆ ಹೆಂಗೋ ಮಾತಾಡ್ತಿರ್ತಾರೆ, ಏನೇನೋ ಮಾಡ್ತಿರ್ತಾರೆ. ಈಗ ಕೆಲವೊಂದು ಆಶ್ರಮಗಳಲ್ಲೂ ನಾವು ನೋಡ್ತಿರ್ತೀವಿ, ಕೆಲವೊಬ್ಬರನ್ನ ಕರ್ಕೊಬಂದು ಅವ್ರನ್ನ ರೆಡಿ ಮಾಡಿಸೋ ಪ್ರಯತ್ನ ಮಾಡ್ತಾರೆ, ಆದರೂ ಕೂಡ ಅವ್ರು ರೆಡಿ ಆಗಲ್ಲ, ಮತ್ತೆ ಅದೇ ಯಥಾಸ್ಥಿತಿಗೆ ಹೋಗ್ತಾರೆ. ಇವ್ರಿಗೆ ಯಾವ ಕಾಯಿಲೆನೂ ಬರೋದಿಲ್ಲ ಅನ್ನುವಂಥದ್ದು ಕೂಡ ಸುಮಾರು ಜನ ಹೇಳ್ತಾರೆ. ಏ ಅವನಿಗೆ ಬಿಡು, ಅವ್ನು ಹುಚ್ಚ, ಅವನು ಅವ್ನಿಗೆ ಏನು ಕಾಯಿಲೆನೇ ಬರಲ್ಲ, ಅವನಿಗೆ ಬೀದಿಲಿ ಬಿದ್ಕೊಂಡಿರ್ತಾನೆ ಅಂತ. ಸೊ ಇವತ್ತಿನ ನನ್ನ ಮತ್ತೆ ಡಾಕ್ಟರ್ ನಡುವೆ ಆಗುವಂಥ ಸಂವಾದ ಇದೆಯಲ್ಲ, ಅದು ಈ ಹುಚ್ಚರ ಬಗ್ಗೆನೇ ಇರುತ್ತೆ. ಸೊ ನಿಮಗೂ ಸುಮಾರು ಅನುಭವಗಳು ಆಗಿರ್ಬೋದು, ಬೀದಿಲಿ ಹೋಗುವಾಗ ಅಥವಾ ರಸ್ತೆ ಬದಿಯಲ್ಲಿ ಕೆಲವೊಬ್ಬರು ಟ್ರಾಫಿಕ್ ಸಿಗ್ನಲಲ್ಲಿ ಒಂಥರ ಬಿಡ್ತಿರ್ತಾರೆ, ಏನೇನೋ ಮಾತಾಡ್ತಿರ್ತಾರೆ. ನೀವು ದುಡ್ಡು ಕೊಟ್ಟರೆ ಒಂಥರ ನೋಡ್ತಾನೆ, ಕೊಟ್ಟಿಲ್ಲ ಅಂದ್ರೆ ಎದ್ಕೊಂಡು ಹೋಗ್ಬಿಡ್ತಾನೆ ಅವ್ನಿಗೆ, ಬೇರೆ ಥರ ಬೇಡೋ ಥರ ಎಲ್ಲ ಮಾಡಲ್ಲ ಅವ್ನು. ನಾನೊಬ್ಬನ ನೋಡಿದ್ದೆ ಪೀಣ್ಯ ಹತ್ರ, ಬರ್ತಾನೆ ಸ್ಟ್ರೈಟಾಗಿ ಬರ್ತಾನೆ, ಹಿಂಗಂತಾನೆ, ಕೊಟ್ಟರೆ ತಗೊಂತಾನೆ, ಕೊಟ್ಟಿಲ್ಲ ಅಂದ್ರೆ ಸುಮ್ಮನೆ ಹೋಗ್ಬಿಡ್ತಾನೆ.
ಹ್ಞೂ
ಅದೇ ನಾವು ಬೇರೆಯವ್ರನ್ನ ನೋಡ್ತೀವಿ, ಕೊಟ್ಟಿಲ್ಲ ಅಂದ ತಕ್ಷಣ ಏ ನಿಂಗೆ ಅದಾಯ್ತಾ ಇದಾಯ್ತಾ ಹಂಗಾಗುತ್ತೆ ಹಿಂಗ ಶಾಪ ಹಾಕೋ ಬೈಯೋರ್ನ ನೋಡಿದ್ದೀನಿ ನಾನು. ಸೊ ಲೈಕ್ ಡಾಕ್ಟರ್, ನಾನು ಇವತ್ತು ಕೇಳೋದು, ಈ ಹುಚ್ಚುತನ ಅನ್ನೋದು ಹೆಂಗೆ ಬರೋದು?
ಓಕೆ. ಹ್ಞೂ
ಈಗ ಅವರು ನಾರ್ಮಲ್ ಪರ್ಸನ್ ತರಾನೇ ಇರ್ತಾರೆ, ಕೆಲವರು ಹೇಳ್ತಾರೆ ಲವ್ ಫೇಲ್ಯೂರ್ ಆಯ್ತಂತೆ ಅದಕ್ಕೆ ಹುಚ್ಚಾದ, ಸಿನಿಮಾಗಳಲ್ಲಿ ನಾವು ನೋಡಿದೀವಿ.
ಹೌದು
ಅವರು ಅವ್ರ ಲೈಫ್ ಸ್ಟೈಲೇ ಚೇಂಜ್ ಆಗ್ಬಿಡುತ್ತೆ, ಯಾರೂ ಇಲ್ಲ ಅನ್ಕೊಂತಾರೆ, ಬೀದಿಲಿ ಮಲ್ಕೊಂಡಿರ್ತಾರೆ.
ಹೌದು
ಈ ಹುಚ್ಚರ ಬಗ್ಗೆನೇ ಹೇಳ್ಬಿಡಿ ಅಂತ. ಅಂದ್ರೆ ಸರಿ ಅವ್ರನ್ನು ಕೂಡ ಸರಿ ಮಾಡೋಕ್ ಆಗುತ್ತ ನಾವು, ಮತ್ತೆ ಅದ್ ಯಾಕೆ ಆ ತರ ಆಗ್ತಾರೆ ಜನಗಳು ಅನ್ನೋದ್ರ ಬಗ್ಗೆ.
ಸರಿ ಮಾಡ್ಬೋದಾ? ಓಕೆ ಓಕೆ ಸರ್, ಈ ಉಚಿತನ ಅನ್ನೋದು it's like purely ಈಗ ಈಗ ನಾನು ಮಾತಾಡೋಕೆ ಹೊರಟಿರೋ ಹುಚ್ಚತನ ಅನ್ನೋದು ನನ್ನ ಪಾಯಿಂಟ್ ಆಫ್ ವ್ಯೂ ಅಷ್ಟೇ, ನನ್ನ ಪರ್ಸೆಪ್ಷನ್.
ಹ್ಮ್ hmm ಹ್ಞೂ ಹ್ಞೂ Okay okay <laughs> ಹೌದು, ಕರೆಕ್ಟ್.
so ಮತ್ತೆ ಇದನ್ನ ಇದನ್ನ ಇಟ್ಕೊಂಡು ಅಲ್ಲಿ ಹುಚ್ಚರ ಥರ ಕಮೆಂಟ್ ಹಾಕೋದು ಬೇಡ. ಆಯ್ತಾ?
ಹಾಂ
ನನ್ನ ಅಂಡರ್ಸ್ಟ್ಯಾಂಡಿಂಗಲ್ಲಿ ಏನಂದರೆ ಸರ್, ನಾವು ಒಂದ್ಸರಿ ಒಂದು ಸಿಸ್ಟಮ್ ಬಗ್ಗೆ ಮಾತಾಡ್ತಿದ್ವಿ.
ಎಸ್
ನಮಗಿಲ್ಲಿ ಮೂಲಚಕ್ರ, ಸ್ವಾಧಿಷ್ಠಾನ, ಮಣಿಪೂರಕ, ಅನಾಹತ ಚಕ್ರ, ವಿಶುದ್ಧಿ ಚಕ್ರ, ಆಜ್ಞಾ ಚಕ್ರ, ಸಹಸ್ರಾರ ಚಕ್ರ.
ಹ್ಞೂ ಎಸ್ ಹಾಂ ಹ್ಞೂ ಎಸ್ ಎಸ್
ನೀವು ಹುಚ್ಚರನ್ನೆಲ್ಲ ಕೆಟಗರೈಸ್ ಮಾಡಿದ್ರೆ ಒಂದು ಸೆಗ್ಮೆಂಟಲ್ಲಿ ಸಿಗ್ತಾರೆ ನಿಮಗೆ.
ಹ್ಞೂ ಓಕೆ
ತುಂಬ ಊಟ ಮಾಡೋ ಹುಚ್ಚರು ಸಿಗ್ತಾರೆ, ದುಡ್ಡು ಕೇಳೋ ಹುಚ್ಚರು ಸಿಗ್ತಾರೆ, ಏನೇನೋ ಓದಿ ಏನೇನೋ ಹೇಳಿ ದೊಡ್ಡ ದೊಡ್ಡದು ಮಾತಾಡ್ತಕ್ಕಂಥ ಹುಚ್ಚರು ಸಿಗ್ತಾರೆ.
ಹಾಂ ಹ್ಞೂ ಹ್ಞೂ
ನೀವು ಹೇಳ್ದಂಗೆ ಲವ್ ಫೇಲ್ಯೂರ್ ಆಗಿ ಹುಚ್ಚರಾಗಿರೋರು ಸಿಗ್ತಾರೆ.
ಹ್ಞೂ ಹ್ಞೂ
ಸೊ ಯಾವ ಚಕ್ರದಲ್ಲಿ ಬ್ಲಾಕೇಜಸ್ ಇರುತ್ತೆ ಅಥವಾ ಯಾವ ಚಕ್ರ ಫುಲ್ಫಿಲ್ ಆಗಿರಲ್ಲ, ಅದು ಡೈರೆಕ್ಟಾಗಿ ಅವರ ದೇಹ ಮತ್ತು ಮನಸ್ಸು ನ ಸಪ್ರೇಟ್ ಮಾಡಾಕತ್ತೆ.
ಓಕೆ ಓಕೆ ಹಾಂ ಹಾಂ
ಸೊ ಆ ಪರ್ಟಿಕ್ಯುಲರ್ ಡಿಸೈರ್ ಅಥವಾ ಪ್ಯಾಷನ್ ಇರುತ್ತಲ್ಲ, ಅದಕ್ಕೆ ನಾವು ಹುಚ್ಚತನ ಅನ್ಬೋದು.
ಓಕೆ ಓಕೆ ಹಾಂ
ಒಬ್ಬ ವ್ಯಕ್ತಿ, ಈಗ ನಾವು ಕ್ರಿಕೆಟಲ್ಲಿ ಹೇಳ್ತೀವಿ, ಏ ಹುಚ್ಚ ಹೊಡೆದಂಗೆ ಹೊಡೆದ ಮಾರ್ರೆ, ಐವತ್ತು ಬಾಲಿಗೆ ನೂರು ರನ್ ಹೊಡೆದ ಅಂತ.
ಹಾಂ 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 ಹೌದು,
ಸೊ ಅವನದು ಡಿಸೈರ್ ಆ ಮೂಮೆಂಟ್ಗೆ ಅವ್ನ ಪ್ಯಾಷನ್ ಏನಿರುತ್ತೆ ಅಂತಂದರೆ ಬಾಲ್ ಇರೋದನ್ನ ಚೆಚ್ಚಾಕ್ಬೇಕಷ್ಟೇ, ಅವ್ನಿಗೆ ಇನ್ನೇನೂ ಕಾಣಿಸಲ್ಲ.
ಕರೆಕ್ಟ್. ಹಾಂ
ಬೌಲರ್ ಬಾಲ್ ಹಾಕೋದಷ್ಟೇ ಕಾಣಿಸುತ್ತೆ, ಅವ್ನು ಬೌಲರ್ಗೂ ಅಯ್ಯೋ ಪಾಪ ಅಂತಿರಲ್ಲ, ಅವ್ನು ಫೀಲ್ಡರ್ಸ್ಗೆ ಅಯ್ಯೋ ಪಾಪ ಅನ್ನಲ್ಲ, ಹೊಡೆದು ಹಾಕ್ಬೇಕಷ್ಟೇ ಅಂತಲೇ.
ಹೌದು ಹೌದು
ಸೊ ಈ ಈ ಹುಚ್ಚತನ ಅನ್ನೋದು ಹಂಗೆ ಸರ್.
ಕರೆಕ್ಟ್. ಹ್ಞೂ ಹ್ಞೂ
ಒಂದಷ್ಟು ಜನ ಬಟ್ಟೆ ಬಿಚ್ಕೊಂಡು ಓಡಾಡ್ತಿರ್ತಾರೆ,
ಹೌದು.
ಅವ್ರಿಗೆ ಮೇ ಬಿ ಅವ್ರನ್ನ ಯಾರೋ ಲೈಂಗಿಕವಾಗಿ ಬಳಸ್ಕೊಂಡಿದ್ರು ಅಥವಾ ಬಳಕೆಗೆ ಒಳಗಾಗಿದ್ರು,
ಹ್ಞೂ ಹ್ಞೂ ಅದೊಂದು ಶಾಕ್ ಅದು.
ಅದೊಂದು ಶಾಕು, ತಡ್ಕೊಳಕ್ಕಾಗೋದಿಲ್ಲ.
ಹ್ಞೂ ಹ್ಞೂ
ಅವರು ಅದನ್ನು ತುಂಬ ಡಿವೈನಿಟಿಯಲ್ಲಿ ಇಟ್ಟಿರ್ತಾರೆ, ಆ ವ್ಯಕ್ತಿನ ತುಂಬ ಗ ಏನೋ ತುಂಬ ದೈವಾಂಶ ಅನ್ಕೊಂಡ್ಬಿಟ್ಟಿರ್ತಾರೆ, ತುಂಬ ಡಿವೈನ್ ವ್ಯಕ್ತಿ ಅಂತ ನೋಡ್ತಿರ್ತಾರೆ.
ಓಕೆ ಓಕೆ ಹ್ಞೂ ಹ್ಞೂ
ಅವ್ರ ಹೆಂಡ್ತಿನೇ ಆಗಿರ್ಬೋದು, ಗರ್ಲ್ ಫ್ರೆಂಡ್ ಆಗಿರ್ಬೋದು, ಸಡನ್ ಶಾಕಲ್ಲಿ ಇರ್ತಾರೆ, ಮುಗೀತಲ್ಲಿಗೆ.
ಹ್ಞೂ ಹ್ಞೂ ಓಕೆ
ಇನ್ನು ಕೆಲವ್ರಿಗೆ ಊಟನೇ ಸಿಕ್ಕಿರಲ್ಲ ಜೀವನದಲ್ಲಿ, ಅಥವಾ ತುಂಬ ಆಗರ್ಭ ಶ್ರೀಮಂತರಾಗಿರ್ತಾರೆ, ತುಂಬ ಬ್ಯುಸಿ ಇರ್ತಾರೆ, ಏನೋ ಕೆಟ್ಟೋಗ್ಬಿಡುತ್ತೆ.
ಹ್ಞೂ ಹ್ಞೂ
ಅವ್ರೇನಂದರೆ ಊಟ, ಇಪ್ಪತ್ನಾಲ್ಕು ಗಂಟೆ ಯಾವಾಗ ಹೋದ್ರು ಊಟ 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 ಅಷ್ಟೇ, ಅದ್ರ ಬಿಟ್ಟು ಇನ್ನೇನು ಮಾತಾಡೋದಿಲ್ಲ.
ಓಕೆ ಓಕೆ
ಇನ್ನು ಕೆಲವರು ಈ ಪ್ರೀತಿನ ಸರ್ವಸ್ವ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಅವ್ರಿಗೆ ಲವ್ ಅಂದರೆ ತುಂಬ ಇಷ್ಟ, ಅವ್ರು ಪ್ರೀತಿಸಿರೋ ಹುಡುಗಿ ತುಂಬ ಇಷ್ಟ, ಅವಳನ್ನು ಬಿಟ್ಟು ಅವ್ರಿಗೆ ಇನ್ನೇನು ಪ್ರಪಂಚನೇ ಕಾಣಿಸಲ್ಲ.
ಹ್ಞೂ
ಹಾಗೆಲ್ಲ ಮಾಡ್ಕೊಂಡಿದ್ದಾಗ ಅವ್ರಿಗೆ ಅವ್ರು ಏನಾದರೂ ಹೆಚ್ಚು ಕಡಿಮೆ ಆಯಿತು ಅಂತಂದರೆ, ಅಥವಾ ಆಕ್ಸಿಡೆಂಟ್ ಆದರು, ತೀರೋದ್ರು, ಇಲ್ಲ ಅವ್ರು ಬಿಟ್ಟೋದ್ರು, ಮದುವೆ ಆದರು, ಏನೋ ಆಯಿತು ಅಂತಂದರೆ ಆ ಸೈಕಾಲಜಿಕಲ್ ಶಾಕಿಂದ ಹೊರಗೆ ಬರೋಲ್ಲ.
ಹೌದು ಹ್ಞೂ ಹ್ಞೂ
ಬ್ರೈನು ಆ ಜಾಗದಲ್ಲಿ ನಿಂತಿರೋದು ಅಲ್ಲಿಂದ ಈಚೆಗೆ ಬರೋದಿಲ್ಲ. ಸೊ ಅದೇ ಥರ ಎಲ್ಲದಕ್ಕೂ.
ಓಕೆ ಓಕೆ ಹ್ಞೂ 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 ಹ್ಞೂ
ಕೆಲ ನಾನೊಬ್ಬನ ಹುಡುಗನ ನೋಡಿದ್ದೆ, ರ್ಯಾಂಕ್ ಸ್ಟೂಡೆಂಟ್ ಮ್ಯಾಥಮೆಟಿಕ್ಸಲ್ಲಿ, ಯಾವ ಲೆಕ್ಕ ಕೊಟ್ಟರು ಮಾಡ್ತಾನೆ.
ಹ್ಞೂ ಹ್ಞೂ
ಅವ್ನ ಪೆನ್ ಹಿಡ್ಕೊಳ್ಳೋದು, ಫಿಲ್ಮ್ ಪೋಸ್ಟರ್ ಮೇಲೆಲ್ಲ ಲೆಕ್ಕ ಬಿಡಿಸೋದು. ಈ ಇದನ್ನು ಮಾಡ್ತೀವಿ ಗೊತ್ತಾ ನಾವು, ಥಿಯರಮ್ಗಳು ಬಿಡಿಸೋದು ಅಂತೀವಲ್ಲ, ಅವ್ನು ಎಲ್ಲೂ ಎಲ್ಲಿ ಖಾಲಿ ಜಾಗ ಸಿಗುತ್ತೋ ಅಲ್ಲಿ ಥಿಯರಮ್ ಬಿಡಿಸ್ಕೊಂಡು ನಿಂತ್ಕೊತಾನೆ ಅಷ್ಟೇ.
ಹ್ಞೂ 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 ಗೊತ್ತಾಯ್ತು. ಹಾಂ, ಅದೇ ಅವನಿಗೆ ಹುಚ್ಚುತನ ಆಗ್ಬಿಟ್ಟಿತ್ತು.
ಅದೇ ಅವ್ನ ಕ್ರೇಜು. ಅವನಿಗೆ ಮ್ಯಾಥಮೆಟಿಕ್ಸ್ನ ಟ್ರೆಮೆಂಡಸ್ ಆಗಿ ಮಾಡಬೇಕು.
ಹ್ಞೂ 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 ಹ್ಞೂ
ಕೆಲವು ಚಿತ್ರ ಬಿಡಿಸೋದು ಕ್ರೇಜು, ಕದ್ದು ಕದ್ದೆಲ್ಲ ಚಿತ್ರ ಬಿಡಿಸ್ತಾರೆ, ಈ ವಾಲ್ ಆರ್ಟ್, ವಾಲ್ ಪೇಂಟ್ ಅಂತೆಲ್ಲ ಮಾಡಿಸಿರ್ತಾರೆ. ಸೊ ಅದು ಒಂದು ಲೆವೆಲ್ ಆಫ್ ಬೇರೆ ಥರದ ಕ್ರೇಜ್.
ಕರೆಕ್ಟ್. ಹ್ಞೂ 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 ಓಕೆ
ಇದನ್ನ ಒಂದು ಕಡೆಗೆ ತುಕ್ಕ ಹಾಕೊಂಡ್ರೆ, ಕನ್ನಡದಲ್ಲಿ ಒಂದು ಸಿನಿಮಾ ಬಂದಿತ್ತು ಯೋಗರಾಜ್ ಭಟ್ರು, ಮನಸಾರೆ ಅಂತ.
ಹ್ಞೂ ಹ್ಞೂ ಮನಸಾರೆ, ಎಸ್ ಹೌದು.
ಆ ಕ್ಲೈಮ್ಯಾಕ್ಸಲ್ಲಿ ಒಂದು ಡೈಲಾಗ್ ಇದೆ, ಯಾವ ಹುಚ್ಚರನ್ನ ಸರಿ ಮಾಡ್ಬೋದೋ ಅವರೆಲ್ಲ ಆಸ್ಪತ್ರೆಯಲ್ಲಿದ್ದಾರೆ, ಸರಿ ಮಾಡೋಕ್ಕಾಗದೇ ಇರೋ ಹುಚ್ಚರೆಲ್ಲ ಹೊರಗಡೆ ಇದ್ದಾರೆ ಅಂತ.
ಹ್ಞೂ ಹ್ಞೂ ಹೌದು.
ಸೊ ನಿಮಗೆ ಕ್ವಾಂಟಿಫೈ ಮಾಡಿ ಈ ಹುಚ್ಚಿಂಗೆ ಈ ಪ್ರಾಬ್ಲಮ್ ಇದೆ ಅಂತ ಅಸೆಸ್ ಮಾಡಿದಾಗ ಅದು ಒಂದನ್ನು ಸರಿ ಮಾಡಬೇಕು ಅಂದಾಗ ಅವನನ್ನ ಕೆಟಗರೈಸ್ ಮಾಡಿ ಅವ್ನು ಹುಚ್ಚ ಅಂತೇಳಿ ಟ್ರೀಟ್ಮೆಂಟ್ ಮಾಡೋಕೆ ಶುರು ಮಾಡ್ತಾರೆ. ಅದ ಹಂಗೆ ನೋಡ್ಕೊಳಕ್ ಹೋದ್ರೆ ನಾವೆಲ್ಲರೂ ಹುಚ್ಚರೆ, ಒಬ್ಬೊಬ್ರಿಗೆ ಒಂದೊಂದು ಗೀಳಿರುತ್ತೆ.
ಹ್ಮ್. ಹೌದು.
ಸೊ ನಿಮ್ಮ ಕ್ಯಾಮ್ರಾಮನ್ಗೆ ಕ್ಯಾಮ್ರಾ ಸಿಕ್ಕಿರೋದನ್ನೆಲ್ಲ ಸೆರೆ ಹಿಡಿಯೋದೇ ಒಂದು ಹುಚ್ಚು.
ಹೌದು.
ನಿಮಗೆ ಒಂದು ವೈಡ್ ಸ್ಪೆಕ್ಟ್ರಮ್ ಆಫ್ ನಾಲೆಡ್ಜ್ನ ಜನರಿಗೆ ಪರಿಚಯ ಮಾಡಿಸ್ಬೇಕು ಅನ್ನೋದು ನಿಮ್ಮ ಹುಚ್ಚು.
ಹೌದು.
ನನಗೆ ಓದಬೇಕು ಅನ್ನೋದು ನನ್ನ ಹುಚ್ಚು.
ಹ್ಮ್ ಹ್ಮ್.
ಸೊ ಒಬ್ಬೊಬ್ರಿಗೆ ಒಂದೊಂದು ಹುಚ್ಚಿರುತ್ತೆ. ಬಟ್ ಯಾವಾಗ ಅದು ನಮ್ಮ ದೇಹಕ್ಕೆ ಮನಸ್ಸಿಗೆ ಕಂಟ್ರೋಲ್ ಸಿಗದೇ ಇರೋ ಹಾಗೆ
ಹ್ಮ್ ಹ್ಮ್ ಹ್ಮ್.
ಸ್ಪೀಡಪ್ ಆಗಿಬಿಡುತ್ತೆ, ಆ ಹುಚ್ಚುತನನ ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಕರೆಕ್ಟ್. ಹ್ಮ್ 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 ಹ್ಮ್.
ಟ್ರೀಟ್ಮೆಂಟ್ಸ್ ಎಸ್, ಕ್ರೂಡ್ ಮೆಥಡ್ಸ್ಗಳಿದ್ದಾವೆ, ಹೊಡೆಯೋದು ಬಡಿಯೋದು, ಎಲೆಕ್ಟ್ರಿಕ್ ಶಾಕ್ ಎಲ್ಲ ಕೊಡೋದು, ಅವೆಲ್ಲ ಸುಮಾರು ಮೆಥಡ್ಸ್ ಇದ್ದಾವೆ.
ಹ್ಮ್ ಹ್ಮ್. Okay.
But that is not the solution. So ಅವರಿಗೆ ಏನು ಕಳ್ಕೊಂಡಿರ್ತಾರೆ ಅದೊಂದನ್ನು ಕೊಟ್ಟರೆ ಆ ಹುಚ್ಚುತನದಿಂದ ಸರಿ ತರ್ಬೋದು ಅಂತ ಅನಿಸುತ್ತೆ.
Hmm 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 hmm. ಹ್ಮ್ ಹ್ಮ್.
ಆ್ಯಂಡ್ ಮೋಸ್ಟ್ ಆಫ್ the ಈ ಹುಚ್ಚುತನ ಅಂತ ಏನು ಹೇಳ್ತೀವಲ್ಲ, ಇವೆಲ್ಲವೂ ಸೈಕಾಲಜಿಕಲ್ ಇಂಪ್ಯಾಕ್ಟಿಂದಾನೇ ಹುಚ್ಚರಾಗಿರ್ತಾರೆ ಅವ್ರು.
ಓಕೆ ಓಕೆ ಯಾರು ಹುಟ್ಟುತ್ತಾನೆ ಹುಚ್ಚರಾಗಿರಲ್ಲ ಅಲ್ಲ ಅಲ್ವಾ?
ಸೊ ಯಾರು ಯಾರು ಹುಟ್ಟುತ್ತಾ ಹುಚ್ಚರಾಗಿರಲ್ಲ. ಆ ಸೈಕಾಲಜಿಕಲ್ ಇಂಪ್ಯಾಕ್ಟ್ ಏನು ಬಿದ್ದಿರುತ್ತೆ ಅದು ಅವ್ರ ಮನಸ್ಸು ತಡ್ಕೊಳ್ಳೋ ಶಕ್ತಿ ಇರೋದಿಲ್ಲ.
ಎಸ್. ಹ್ಮ್ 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 ಹ್ಮ್.
ಸೊ ಅದಕ್ಕೆ ಈ ಚಿಕ್ಕ ವಯಸ್ಸಲ್ಲೆಲ್ಲ ನಮ್ಮೂರ ಕಡೆ ಎಲ್ಲ ಇದೆ, ಈ ಮಕ್ಕಳನ್ನ ತುಂಬ ಡೆಲಿಕೇಟ್ ಡಾರ್ಲಿಂಗ್ ಥರ ಸಾಕಲ್ಲ.
ಹ್ಮ್ ಹ್ಮ್ ಹ್ಮ್.
ಕಲ್ಲಿಗೆ ಹೋಗು ಮಣ್ಣಿಗೆ ಹೋಗು ಅಂತಾರೆ, ಬಿದ್ದರೆ ಎದಳು ಅಂತಾರೆ.
Correct correct correct
ಆ ಸಣ್ಣ ಸಣ್ಣ ಶಾಕ್ಸ್ಗಳಿರುತ್ತಲ್ಲ ಸರ್, ಪ್ರತಿ ಸರಿ ನಮಗೆ ಶಾಕ್ ಆದಾಗ ನಮ್ಮ ಬ್ರೈನ್ ಒಂದು ಸ್ವಲ್ಪ ರಿವೈರ್ ಆಗುತ್ತೆ.
ಕರೆಕ್ಟ್.
ನಮ್ಮ ಹಾರ್ಟಿಗೆ ಅದೊಂದು ಚಿಕ್ಕದು ಸಣ್ಣದೊಂದು ಹಾರ್ಟ್ ಅಟ್ಯಾಕ್ ಆಗಿ ಸರಿ ಆಗುತ್ತೆ. ಈಗ ಸಡನ್ನಾಗಿ ಈಗ ನಾವು ಡ್ರೈವ್ ಮಾಡ್ತಿದ್ದೀವಿ ಅಂದ್ಕೊಳ್ಳಿ, ಸಡನ್ನಾಗಿ ಯಾವ ನಾವು ಲಾರಿ ಆಟ ಸಡನ್ ತಿರ್ಗಿಸ್ಬಿಟ್ಟ ಅಥವಾ ಆಟೋದವ್ರು ಸಡನ್ ತಿರ್ಗಿಸ್ಬಿಟ್ರು, ಏನಾಗುತ್ತೆ ಹೇಳಿ ಅವಾಗ?
ಸಡನ್ ಶಾಕ್ ಅದು.
ಹಾಂ, ಗಾಡಿ ಕಂಟ್ರೋಲ್ ಬರುತ್ತೆ ಇಲ್ವ ಅನ್ನೋ ಶಾಕಲ್ಲಿ ಇರ್ತೀವಿ ಫಸ್ಟು.
ಹೌದು ಹೌದು.
ಅದು ಶಾ ಕಂಟ್ರೋಲ್ ಬರ್ತಿಲ್ಲ ಅಂತಂದ್ರೆ ಹೋಗಿ ಗುತ್ತೀವಿ ಅನ್ನೋ ಶಾಕಲ್ಲಿ ಇರ್ತೀವಿ. ಅದೆರಡು ಆದ್ಮೇಲೆ ಇಳಿದು ಜಾಗಕ್ಕೆ ನಿಂತ್ಕೋತೀವಿ, ಅದು ಬೇರೆ ಥರ ಶಾಕ್.
ಕರೆಕ್ಟ್.
ಸೊ ಈ ಸಣ್ಣ ಸಣ್ಣ ಹಾರ್ಟ್ ಅಟ್ಯಾಕ್ಗಳು, ಸಣ್ಣ ಸಣ್ಣ ಬ್ರೈನ್ ರಿವೈರಿಂಗ್ಗಳಿದಾವಲ್ಲ, ಇದೇ ನಮ್ಮ ಮೆದುಳನ್ನ ಮತ್ತೆ ಹಾರ್ಟ್ನ ಸ್ಟ್ರಾಂಗ್ ಮಾಡೋದು.
ಹ್ಮ್ ಹ್ಮ್.
ಸೊ ಲಾಂಗ್ ರನ್ನಲ್ಲಿ ಈ ಥರ ಸಣ್ಣ ಸಣ್ಣ ಶಾಕ್ಗಳು, ಫೇಲ್ಯೂರ್ಗಳು ಜೀವನದಲ್ಲಿ ಆದರೆ ಮಾತ್ರನೇ ಅವರು ಸಕ್ಸಸ್ನ ಹ್ಯಾಂಡಲ್ ಮಾಡೋಕ್ಕೆ ಸಾಧ್ಯ.
ಓಕೆ. ಹಾಂ ಹಾಂ.
ಸೊ ಈ ಥರದ್ದು ಆಗಬೇಕು.
ಓಕೆ ಓಕೆ.
ಸೊ ಆಗಲಿಲ್ಲ ಅಂತಂದರೆ then we have a problem. So ಡಿಪ್ರೆಷನ್ಗೆ ಹೋಗಬೇಕು, ಖುಷಿಯಾಗಿರಬೇಕು, ಎಲ್ಲದನ್ನ ಹೆಂಗೆ ನೇಚರ್ ಹೆಂಗೆ ಹೆಂಗೆ ಕೊಡುತ್ತೋ ನಾವು ಹಂಗಂಗೆ ಎಂಜಾಯ್ ಮಾಡ್ಕೊಂಡಿದ್ರೆ ನಮಗೆ ಏನೂ ಬರೋದಿಲ್ಲ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಈ ಹುಚ್ಚರಲ್ಲಿ ಇನ್ನೊಂದೇನಂದರೆ ಕೆಲವರು ತುಂಬ ಹಿಡಿದಿಟ್ಕೋತಾರೆ ಎಮೋಷನ್ಸ್ನ.
ಓಕೆ. ಕರೆಕ್ಟ್.
ಅದು ಒಂದು ದಿವಸ ಬಾಟಲ್ ಅಪ್ ಆಗಿ ಅದೊಂಥರ ಜ್ವಾಲಾಮುಖಿ ಇದ್ದಂಗೆ. ಚಿಕ್ಕ ವಯಸ್ಸಿಂದ ಅವ್ರಿಗೆ ಯಾರೋ ಮಾಡ್ತಿದ್ರು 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 ಬಾಟ್ಲ್ ಅಪ್ ಆಗುತ್ತೆ, ಒಂದು ದಿವಸ ಸ್ಫೋಟ, ಯಾವುದು ಬ್ರೈನ್ ಕಂಟ್ರೋಲ್ ಸಿಗಲ್ಲ, ಅವಾಗ ಡಿಸ್ಕನೆಕ್ಟ್ ಆಗಿಬಿಡುತ್ತೆ, ಹುಚ್ಚರಾಗ್ಬಿಡುತ್ತೆ.
ಹ್ಮ್ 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 ಹ್ಮ್. ಓಕೆ ಓಕೆ. ಓಹೋ ಹೋ ಹೋ, ಆ ಥರ ಆಗುತ್ತೆ.
ಹೌದು.
ಹ್ಮ್ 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 ಹ್ಮ್.
ಸೊ ಜೀವನದ ಪ್ರತಿಯೊಂದು ಆಗು ಹೋಗುಗಳನ್ನ ಅನುಭವಿಸಿ ಆ ಲೆವೆಲ್ ಆಫ್ ಮೆಚುರಿಟಿ ಬಂದಾಗ ಯಾರಿಗೂ ಈ ಈ ಚಕ್ರ ಬ್ಯಾಲೆನ್ಸ್ಗಳು ಯಾವುವು ಮಿಸ್ ಆಗೋದಿಲ್ಲ.
ಹ್ಮ್ ಹ್ಮ್. ಅವರು ಸರಿ ಮಾಡ್ಬೋದಾ ಸರ್?
ಹೌದು ಸರ್, ಸರಿ ಮಾಡ್ಬೋದು. ಸೊ ಅದಕ್ಕೆ ಅಂತಲೇ ಒಂದಷ್ಟು ಓದಿರ್ತಕ್ಕಂಥವ್ರು, ಒಂದಷ್ಟು ಸೈಂಟಿಸ್ಟ್ಗಳು ರಿಸರ್ಚ್ಗಳು ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಬಟ್ ಅಗೇನ್ ನಾನು ಬರೀ ಈ ಥರ ಅವ್ರಿಗೆ ಟಾರ್ಚರ್ ಕೊಟ್ಟು ಸರಿ ಮಾಡ್ತೀನಿ ಅನ್ನೋದು ಸುಳ್ಳು.
ಸುಳ್ಳು. ಹ್ಮ್ ಹ್ಮ್ ಹ್ಮ್.
ಸೊ ಟಾರ್ಚರ್ ಕೊಟ್ಟರೆ ಸರಿ ಆಗಲ್ಲ ಅವರು, ಇನ್ನೊಂದು ಸ್ವಲ್ಪ
ಮತ್ತೆ ಟ್ಯಾಬ್ಲೆಟ್ಸ್ ಹಾಕಿದರೆ ಸರಿ ಹಾಕ್ತಾರೆ ಅಂತನೋ ಅಂತಾರಲ್ಲ, ಏನು ಟ್ಯಾಬ್ಲೆಟ್ಸ್ ಕೊಡ್ತಾರೆ ಅವರು?
ಸೆಡೇಟ್ ಮಾಡ್ಬೋದು. ಅದೇ ಅವ್ರು ನಿದ್ದೆ ಮಾಡಲಿ, ಅಗ್ರೆಷನ್ ಕಡಿಮೆ ಮಾಡಲಿ, ಆ ಥರದ್ದೆಲ್ಲ ಕೊಟ್ಟು ಅವ್ರನ್ನ ಕಂಟ್ರೋಲ್ ಮಾಡೋಕ್ಕೆ ಟ್ರೈ ಮಾಡೋದು, ಅವ್ರಿಗೆ ಟ್ರೈನ್ ಮಾಡೋಕ್ಕೆ ಟ್ರೈ ಮಾಡೋದು.
ಆ ಥರ ಪರ್ಪಸ್ಸಿಗೆ ಕೊಡ್ತಾರೆ. ಹ್ಞೂ.
ಬಟ್ ಪ್ರಾಕ್ಟಿಕಲಿ ಅದು ವರ್ಕ್ ಆಗಲ್ಲ.
ಓಕೆ ಓಕೆ.
ಅದ್ರ ಬದಲು ಆ ಲೆವೆಲ್ಗೆ ಹೋಗ್ದಿರಂಗೆ ನಮ್ಮ ಮಕ್ಕಳನ್ನ ಚಿಕ್ಕ ವಯಸ್ಸಿಂದನೇ ಆಧ್ಯಾತ್ಮದ ಕಡೆಗೆ ಮಾಡಿ ಎಲ್ಲ ಜೀವನದ ಶಾಕ್ಸ್ಗಳು, ಒಳ್ಳೇದು ಕೆಟ್ಟದುಗಳನ್ನೆಲ್ಲ ಚಿಕ್ಕದಿಂದನೇ ಹೇಳ್ಕೊಟ್ಬಿಟ್ರೆ ಅವ್ರ ಆ ಲೆವೆಲ್ ದಾಟದೇ ಇಲ್ವಲ್ಲ.
ಹ್ಞೂ ಹ್ಮ್ ಹ್ಮ್
That is much much more sensible ಅಂತ ನನಗನ್ಸುತ್ತೆ.
ಪರ್ಫೆಕ್ಟ್ ಆಗಿರ್ತಾರೆ.
ಹಾಂ, ಈ prevention is better than cure ಅಂತ.
ಹೌದು. ಹ್ಮ್
ಹುಚ್ಚನ್ನ ಮಾಡಿ ಆಮೇಲೆ ಸರಿ ಮಾಡೋದಕ್ಕಿಂತ ಹುಚ್ಚು ಹಿಡಿದಿರಂಗೆ ನೋಡ್ಕೊಳ್ಳೋದು is one logical ಏನೋ ವೇ ಆಫ್ ಲೈಫ್.
ಹ್ಮ್ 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 S S S ಖಂಡಿತ. ಸೊ ಯಾಕೆ ಇದನ್ನ ಕೇಳಿದೆ ಅಂತ ಹೇಳಿದ್ರೆ, ನಾವು ಕೂಡ ಸುಮಾರು ಜನರನ್ನ ನೋಡ್ತಾ ಇರ್ತೀವಲ್ಲ, ನಂಗೆ ಅವ್ರು ನೋಡಿದಾಗೆಲ್ಲ ಅನ್ಸೋದು, ಕೆಲವೊಬ್ರು ಯಾರಿಗೇನು ತೊಂದರೆ ಮಾಡಲ್ಲ, ಅವ್ರ ಪಾಡಿಗೆ ಅವ್ರು ಇರ್ತಾರೆ, ಬಟ್ ಅವ್ರು ಇರೋದು ಹುಚ್ಚರ ಥರ ಇರ್ತಾರೆ.
ಹೌದು.
ಹ್ಮ್
ಅಲ್ಲ, ಅವ್ರು ಅವ್ರು ಇರೋದ್ ಥರದ್ನ ನಾವು ತಡ್ಕೊಳಕ್ಕಾಗಲ್ಲ, ಅವ್ರು ತುಂಬಾ ಖುಷಿಯಾಗಿರ್ತಾರಲ್ಲ ಅನ್ನೋದನ್ನ ನಮಗೆ ತಡ್ಕೊಳಕ್ ಆಗದೆ ಇಲ್ಲ ಅನ್ನೋದು ಒಂದ್ ಥರದ್ದು ಇರಿಟೇಷನ್ ನಮಗೆ, ಅದು ಇರ್ಬೋದು.
ತಡ್ಕೊಳಕ್ಕಾಗಲ್ಲ. ಕರೆಕ್ಟ್ ಕರೆಕ್ಟ್. ಹೌದು ಹೌದು, correct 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 correct.
So ಒಂದೇ ಒಂದು ಘಟನೆನ ಸರ್ ನಾವು ಎಷ್ಟು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೋಡ್ತೀವಿ ಅನ್ನೋದು ನಮ್ಮ ಮೇಲೆ ಬಿಟ್ಟಿದ್ದು.
Yes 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 ಖಂಡಿತ.
ಹ್ಮ್
ಸೊ ಯಾರು ಕೂಡ ಅಂದರೆ ಅದು ಸರಿ ಆಗೋದೇ ಇಲ್ಲ ಅಂತ ಅನ್ಕೊಳ್ಳೋದು ಬೇಡ, ಅದನ್ನು ಕೂಡ ಸರಿ ಮಾಡೋಕೆ ಆಗತ್ತೆ.
ಸರಿ,
ಬಟ್ ನಾವು ನಮ್ಮ ಮಕ್ಕಳಿಗೆ ಅಥವಾ ಮುಂದಿನ ತಲೆಮಾರಿಗೆ ನಾವೆಲ್ಲ ಕಷ್ಟ ನಷ್ಟಗಳು, ಆಗು ಹೋಗುಗಳು, ಒಂದು ಶಾಕ್ ಅನ್ನೋದೇನಿದೆ ಅದನ್ನ ಕೊಟ್ಟರೆ ಒಳ್ಳೇದು ಅಂತ ನೀವು ಹೇಳ್ತೀರಾ.
ಹೌದು ಹೌದು
ಅದನ್ನ ಆವಾಗ ಆವಾಗ ಕೊಡಬೇಕು ಮಕ್ಕಳಿಗೂ ಕೂಡ. ಪ್ರತಿಯೊಂದು ಬ್ಯಾಡದೇ ಇರೋದೇ ಸರ್, ಹೊರಗಡೆ ಹೋಗ್ತಾನೆ ಬೀಳ್ತಾನೆ ಅಂದ್ರೆ ಏ ಹೋಗ್ಬೇಡ ನೀನು, ಆಟ ಆಡೋಕೆ ಹೋಗ್ಬೇಡ ಅಂತಾರೆ.
ಹೌದು
ನಾನು ಎಲ್ಲಿವರೆಗೆ ನೋಡಿದ್ದೀನಿ ಅಂದ್ರೆ, ಒಂದು ಚಿಕ್ಕ ಮೆಟ್ಲು ಮೂರು ನಾಲ್ಕು ಮೆಟ್ಲು ಹತ್ತಿ ಬಿದ್ದು ಅಂದ್ರೆ ಸ್ಕಿಡ್ ಆದ್ರೆ ಅವರಿಗೆ ಕೈಕಾಲು ತುಂಡಾದ ಮಕ್ಕಳನ್ನೆಲ್ಲ ನೋಡಿದ್ದೀನಿ ನಾನು.
ಹೌದು ಹೌದು ಹೌದು
ಅದೇ ನಾವು ಮರಕೋತಿ ಎಲ್ಲ ಆಡ್ತಿದ್ವಿ, ಮರ ಎಲ್ಲ ಹತ್ಕೊಂಡು ಕೆಳಗಡೆ ದಪ್ಪಂದ್ ಬಿದ್ರು ನಮ್ಗೇನು ಆಗ್ತಿರ್ಲಿಲ್ಲ. ಸೊ ಇದೇ ಹಳ್ಳಿಯಲ್ಲಿ ಸಿಟಿಯಲ್ಲಿರೋ ವ್ಯತ್ಯಾಸ ಇದು ನಾವು ಪೇರೆಂಟ್ಸ್ಗಳು ಮಾಡೋದು.
ಸೀರಿಯಲ್ ವ್ಯತ್ಯಾಸ
ಆದಷ್ಟು ಅವ್ರನ್ನ ಬಲಿಷ್ಠರನ್ನಾಗಿ ಮಾಡಬೇಕು ಅಂತ ಹೇಳಿದ್ರೆ ಈ ತರ ಎಲ್ಲ ಅವ್ರಿಗೆ ತೋರಿಸ್ಬೇಕು, ಕಷ್ಟ ನಷ್ಟ ಸುಖ ದುಃಖ.
ಸರ್. ಮೂರು ತಿಂಗಳು ಹಳ್ಳಿಯಲ್ಲಿ ಬಿಟ್ಬಿಡಿ ಸರ್.
ಎಸ್ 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 ಅಜ್ಜ ಅಜ್ಜಿ ಜೊತೆನೋ ಹಾ
ದಸರಾಗ ಒಂದು ತಿಂಗಳು, ಹಾಂ ದಸರಾಗ ಒಂದು ತಿಂಗಳು, ದೇ ಬೇಸಿಗೆಯಲ್ಲಿ ಎರಡು ತಿಂಗಳು ಬಿಟ್ಟು ಬಿಡಿ.
ಬಿಟ್ಟು ಬಿಡಬೇಕು.
ಅದು ಏನಾನ ಹಾಳು ಬಿಡ್ಕೊಂಡು ಹೋಗ್ಲಿ, ಅಲ್ಲಿ ವಾಪಸ್ ಬಂದ್ಮೇಲೆ ಮತ್ತೆ ನಮ್ಮ ಕಂಟ್ರೋಲಿ ಬಂದೇ ಬರ್ತಾರೆ ಬರ್ತಾರೆ
ಹೌದು ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಬರ್ತಾರೆ. ಸಿಟಿಲಿರೋ ಪ್ರಾಬ್ಲಮ್ ಏನು ಗೊತ್ತಾ, ಈ ತಂದೆ ತಾಯಿ ಅಪಾರ ಪ್ರೀತಿ, ಏನು ಬೇರೆಯವ್ರಿಗೆ ಮಕ್ಕಳೇ ಹುಟ್ಟಿಲ್ಲ ಅನ್ನೋ ಥರ ಫೀಲ್ ಮಾಡ್ತಿರ್ತಾರೆ.
ಹಾ ಹೌದೌದು
ನನಗೊಬ್ಬನಿಗೆ ಮಗ ಇರೋದು, ನನ್ಗೊಬ್ಳಿಗೆ ಮಗಳಿರೋದು ಅನ್ನೋ ಥರ ಫೀಲ್ ನಾನು ನೋಡಿದ್ದೀನಿ. ಇದು ಇದು ಯಾರಿಗೆ ಬೇಜಾರಾದ್ರೂ ಪರವಾಗಿಲ್ಲ, ನಿಮ್ಮ ಮಕ್ಕಳು ನಿಮ್ಗೆ ಚಂದಾನೆ ನನಗೆ ಗೊತ್ತು.
ಹೌದು
ಆದರೆ ಊರಲ್ಲಿರೋ ಅಜ್ಜ ಅಜ್ಜಿ ಜೊತೆ, ತೋಟದ ಜೊತೆ, ಗದ್ದೆ ಹೋಗೋ ಥರ, ಅಲ್ಲಿರೋ ಮಕ್ಕಳ ಜೊತೆ ಆಟ ಆಡೋ ಥರ ಮಕ್ಕಳನ್ನ ಬಿಟ್ರೆ ಖಂಡಿತ ಅವರು ಕೂಡ ಸದೃಢರಾಗಿ ಬಲಿಷ್ಠರಾಗಿ ಬರ್ತಾರೆ. Bengaluru ಲ್ಲಿ ಇನ್ನೊಂದು ಒಂಬತ್ತು ತಿಂಗಳು, ನೀವು ಹೇಳ್ದಂಗೆ ಮೂರು ತಿಂಗಳಲ್ಲಿ ಬಿಟ್ರೆ ಇನ್ನೊಂದು ಒಂಬತ್ತು ತಿಂಗಳು ಪೇರೆಂಟ್ ಜೊತೆ ಆರಾಮಾಗಿ ಇರ್ಬೋದು.
ಹೌದು. ನೀವು ಟೆಕ್ನಾಲಜಿ ಒಂಬತ್ತು ತಿಂಗಳು ಪರಿಚಯ ಮಾಡಿಸಿ, ಮೂರು ತಿಂಗಳು ಹಳ್ಳಿ ಸೊಗಡನ್ನ ಪರಿಚಯ ಮಾಡಿಸಿ.
ಎಸ್, ಪರಿಚಯ ಮಾಡಿಸಿ, ಅವಾಗ ಅವ್ರು ಎಲ್ಲೂ ಸೋಲೋದಿಲ್ಲ, ಗಟ್ಟಿಯಾಗಿರ್ತಾರೆ, ಬಲಿಷ್ಠರಾಗಿರ್ತಾರೆ.
ಹೌದು, ಗಟ್ಟಿಯಾಗಿರ್ತಾರೆ. ಆಮೇಲೆ ಹಳ್ಳಿಯಲ್ಲಿ ಸರ್ ಇವರು they try to compare.
ಹ್ಮ್ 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 ಹೌದು.
ಅರೆ ನಮ್ಮ ತಂದೆ ತಾಯಿ ನನ್ಗೆ ಎಷ್ಟು ಲಕ್ಸುರಿ ಕೊಟ್ಟಿದ್ದಾರೆ, ಪಾಪ ಈ ಹುಡುಗರಿಗೆ ಹಾಕೊಳಕ್ ಚಪ್ಪಲಿನೇ ಇಲ್ಲ, ನನ್ನ ಹತ್ರ ಇಷ್ಟೊಂದು ಜೊತೆ ಶೂ ಇದಾವೆ.
ಹಾ ಹಾ
ವಾಪಸ್ ಬಂದಾಗ they start respecting, ಅಪ್ಪ ನನ್ನ ತಂದೆ ನನ್ನ ಎಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ದಾರೆ, ಊರಲ್ಲಿ ಇರೋರಿಗಿಲ್ಲ.
ಎಸ್ ಎಸ್, ಕರೆಕ್ಟ್ ಕರೆಕ್ಟ್. ಹಾ, ಆ ರೆಸ್ಪೆಕ್ಟು ಬರುತ್ತೆ.
ಅದು ಒಂದು ಬರ್ಬೋದು, ಅಥವಾ ಬರುತ್ತೆ ಇವ್ರ ಹತ್ರ ಇರೋದ್ ಶೂಗಳನ್ನ ದಾನ ಮಾಡೋ ಮನೋಬುದ್ಧಿನೂ ಬರ್ಬೋದು.
ಹಾ ಹ್ಮ್ ಬರ್ಬೋದು ಅಲ್ವಾ?
ಒಂದ್ ಒಳ್ಳೆ ಏನೋ ಥಾಟ್ ಪ್ರೊಸೆಸ್ ಅದು.
ಥಾಟ್ ಪ್ರೋಸೆಸ್.
ಏ ನನ್ನ ಹತ್ರ ಇಷ್ಟೊಂದಿದೆ, ನನಗೆ ಯಾಕೆ ಇಷ್ಟು ಬೇಕು, ನನಗೆ ಇಷ್ಟೇ ಸಾಕು, ಅವರೆಲ್ಲರೂ ಬಡವರು ಇದ್ದಾರೆ, ಅವ್ರಿಗೆ ಕೊಟ್ಬಿಡೋಣ.
ಕರೆಕ್ಟ್. ಸರಿ ಸರಿ, ಹೌದು, ಕರೆಕ್ಟ್.
ಬುಕ್ಕು ಪೆನ್ನು ಪೆನ್ಸಿಲಿಂದ ಹಿಡ್ಕೊಂಡು ಏನ್ ಬೇಕಿದ್ರು ದಾನ
ಹೌದು, ಮತ್ತು ಸಿಂಪಲ್ ಆಗಿ ಬದುಕೋಕು ಮಕ್ಕಳಿಗೊಂದು ಐಡಿಯಾ ಬರುತ್ತೆ, ಐಡಿಯಾ ಬರುತ್ತೆ.
ದಾರಿ ಆಗತ್ತೆ. ಹೌದು ಹೌದು, ಸೊಕ್ಕು ಸಾಯಲ್ಲ ನಮ್ ಕಡೆ ಸೊಕ್ಕು.
ಹೌದು, ಸಿಂಪಲ್ ಆಗಿರೋಣಪ್ಪ ನಾವು. ಹಾ, Yes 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 correct, ಖಂಡಿತ. ಸೊ ನೋಡಿ, ಎಷ್ಟೊಂದು ವಿಚಾರಗಳು ತ- ತಿಳಿತು ಅಂದರೆ ನಾವು ಬೇರೆಯವ್ರ ಹತ್ರ ಮಾತಾಡ್ತಿರ್ಬೇಕಾದ್ರೇನೆ ಈ ನಾಲೆಜ್ ಅನ್ನೋದು ಆ ಕಡೆಯಿಂದ ಈ ಕಡೆ ಹೋಗೋದು. ಸೊ ಹಾಗಾಗಿ ನಿಮಗೆ ಗೊತ್ತಿರುವಂಥ ನಾಲೆಜನ್ನು ಇನ್ನೊಬ್ಬರಿಗೂ ತಿಳಿಸಿ, ನಮಗೆ ಗೊತ್ತಿರುವಂಥ ನಾಲೆಜನ್ನು ನಾವು ಪ್ರತಿದಿನ ನಿಮಗೆ ಪ್ರಸಾರ ಮಾಡ್ತೀವಿ ಹೆಗ್ಗದ್ದೆಯಲ್ಲಿ. ಸೊ ಯಾರಾದರೂ ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಮಾಡ್ಕೊಳ್ಳಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. Stay tuned Heggadde studio.